ತಮ್ಮ ಮೇಲಿನ ವಿದ್ಯುತ್ ಕಳ್ಳತನ ಆರೋಪ ಸತ್ಯಕ್ಕೆ ದೂರವಾಗಿದ್ದು, ಕಿಡಿಗೇಡಿಗಳ ಷಡ್ಯಂತ್ರದಿಂದ ಸುಳ್ಳು ಆರೋಪ ಹೊರಿಸಿ ಅಪಪ್ರಚಾರ ಮಾಡಲಾಗಿದೆ ಎಂದು ನರಸಿಂಹರಾಜಪುರ ತಾಲೂಕು ಕಾಂಗ್ರೆಸ್ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಹಾಗೂ ದೇವದಾನ ಗ್ರಾಮ ಪಂಚಾಯಿತಿ ಸದಸ್ಯೆ ಆಶಾ ಹೇಳಿಕೆ ನೀಡಿದ್ದಾರೆ. ಆಗಸ್ಟ್ ತಿಂಗಳ ದಿನಾಂಕ ಹತ್ತೊಂಬತ್ತರಂದು ಯಾರೋ ಕಿಡಿಗೇಡಿಗಳು ನೀಡಿದ ದೂರಿನ ಆಧಾರದ ಮೇಲೆ ಮೆಸ್ಕಾಂ ಇಲಾಖೆಯಿಂದ ನಮ್ಮ ಮನೆಗೆ ಬಂದು ಪರಿಶೀಲನೆ ಮಾಡಿದ್ದರು. ಪರಿಶೀಲನೆ ಮಾಡಿರುವುದು ನಿಜ, ಆದರೆ ಒಂದು ಲಕ್ಷ ದಂಡ ವಿಧಿಸಲಾಗಿದೆ. ಮೀಟರ್ ಇಲ್ಲದೆ ವಿದ್ಯುತ್ ಸಂಪರ್ಕ ಪಡೆದುಕೊಂಡಿದ್ದರು ಎಂಬೆಲ್ಲ ಸುಳ್ಳು ಮಾಹಿತಿಯನ್ನು ಮಾಧ್ಯಮಗಳಿಗೆ ನೀಡಿ ಬಿತ್ತರಿಸಲಾಗಿದೆ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿಯೂ ತೇಜೋವಧೆ ಮಾಡಿ ಟ್ರೋಲ್ ಮಾಡಲಾಗಿದೆ. ಒಂದು ಹೆಣ್ಣಿನ ಮೇಲೆ ಈ ತರಹದ ಷಡ್ಯಂತ್ರ ಮಾಡಿ ಅಪಪ್ರಚಾರ ಮಾಡುವುದು ಒಳ್ಳೆಯದಲ್ಲ ಎಂದು ಆರೋಪಿಸಿದರು.
ಹತ್ತೊಂಬತ್ತು ಇಪ್ಪತ್ತು ಒಂದು ಸುದ್ದಿ ಪ್ರಸಾರವಾಗಿರ್ತದೆ. ಮೆಸ್ಕಾಮರು ಆಶಾ ನಾರಾಯಣಗೌಡ್ರ ಮನೆ ಮೇಲೆ ದಾಳಿ ಮಾಡಿದ್ರಂತು. ಆದರೆ ದಾಳಿ ಮಾಡಿರೋದು ವಾಸ್ತವ ಆಗಿರುತ್ತದೆ. ಆದರೆ ಮನೇಲಿ ಮೂರು ಮೀಟ್ರ್ ಇಲ್ಲ ಅಂತ ಹೇಳಿರೋದು ಸತ್ಯಕ್ಕೆ ದೂರವಾಗಿದ್ದು, ಮೂ ಮೆಸ್ಕಾಮರು ಬಂದು ಪರಿಶೀಲನೆ ಮಾಡಿದಾಗ ಅಲ್ಲಿ ಮೂರು ಮೀಟ್ರು ಇರ್ತದೆ, ಎಲ್ಲ ಇರುತ್ತದೆ. ಆದರೆ ಕೆಲವೊಂದು ಮಾಧ್ಯಮಗಳಲ್ಲಿ ಇದು ಒಂದು ಲಕ್ಷದಿಂದ ಒಂದೂವರೆ ಲಕ್ಷದವರೆಗೆ ದಂಡ ವಿಧಿಸಲಾಗಿದೆ ಅಂತ ಪ್ರಸಾರ ಮಾಡಿದ್ದಾರೆ. ಅಂದರೆ ಯಾವುದೇ ಪಕ್ಷ ಇರಲಿ, ಯಾವುದೇ ಇದಿರಲಿ, ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ದಳ ಇರಲಿ, ಹೆಣ್ಮಕ್ಳ ಬಗ್ಗೆ ಆರೋಪ ಮಾಡೋಕ್ಕೆ ಯೋಚನೆ ಮಾಡಬೇಕು. ಯಾಕಂದರೆ ನಮ್ಮ ಮನೇಲಿ ಯಜಮಾನ್ರು ಅಂತ ನನ್ನ ಗಂಡ ಇರ್ತಾರೆ, ನಾನು ಆ ದಿನ ಇರೋದಿಲ್ಲ, ಕೊಪ್ಪದಲ್ಲಿರ್ತೀನಿ. ಆದರೂ ನನ್ನ ಹೆಸರು ತಗೊಂಡು ಕೈ ನಾಯಕಿ ಹಾಗೆ ಹೀಗೆ ಅಂತ ಎಲ್ಲ ಪ್ರಸಾರ ಮಾಡಿದ್ರಿ. ಇದಕ್ಕೆ ನೀವು ಮಾಧ್ಯಮದವರು, ನಾನು ಮಾಧ್ಯಮದ ಮೇ ಕೆಲವೊಂದು ಮಾಧ್ಯಮದ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಮುಂದಿನ ದಿನದಲ್ಲಿ ನಾನು ಹೂಡ್ತೀನಿ. ಒಂದು ಹೆಣ್ಣಿನ ಬಗ್ಗೆ ಮಾತಾಡ್ತೀವಿ ಅನ್ನೋದು ಫಸ್ಟು ಯೋಚನೆ ಮಾಡಬೇಕು. ಯಾಕಂದ್ರೆ ಅಲ್ಲಿ ಸತ್ಯ ಸತ್ಯತೆ ತಿಳ್ಕೊಳ್ಬೇಕು. ಯಾರೋ ಕಿಡಿಗೇಡಿಗಳು ಹೌದು, ಮೆಸ್ಕಾಮರಿಗೆ ತಿಳಿಸಿದ್ದು ಹೌದು, ಮೆಸ್ಕಾಮರ್ ಬಂದಿರೋದು ಹೌದು, ಮೆಸ್ಕಾಮರೇ ಪ ಪರಿಶೀಲಿಸಿದರೆ ನಾವು ಒಂದು ಮೀ ಎರಡು ಮೀಟ್ರು ಎರಡು ಸಾವಿರ ಎರಡು ಸಾವಿರ ಮೂರಲ್ಲಿ ಒಂದು, ಎರಡು ಸಾವಿರ ಹದಿನೈದರಲ್ಲಿ ಒಂದು ತಗೊಂಡಿದ್ದು, ಇನ್ನೊಂದು ಅರ್ಜಿ ಹಾಕಿದ್ದು, ಈಗ ಆಗಸ್ಟ್ ಇಪ್ಪತ್ತೆರಡಕ್ಕೆ ಮತ್ತೊಂದು ಮೀಟ್ರು ಮಂಜೂರಾಗಿದೆ. ಆದರೆ ನೀವು ಅದನ್ನೆಲ್ಲ ತಿಳ್ಕೊಂಡ್ದೇ ಸುಮ್ಮನೆ ಒಂದು ಹೆಣ್ಮಗಳ ಬಗ್ಗೆ ಈ ಥರ ಅವಹೇಳನಕರ ಪ್ರಸಾರ ಆಗೋದು ತುಂಬ ಇದಾಗುತ್ತೆ. ಯಾರಾಗೆ ಬಿ ಜೆ ಪಿಯವರು ಅಂತ ನಾನು ಎಲ್ಲರಿಗೂ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಒಂದು ಬೆರಳೆಣಿಕೆ ಅಷ್ಟು ಜನಗಳು ಕಿಡಿಗೇಡಿಗಳು ಮಾಡಿರ್ತಾರೆ. ನಾನು ಬಿ ಜೆ ಪಿಯವರು ಅಂತ ಹೇಳಿದ್ರೆ ನನಗೆ ಹೇಳಲಿಕ್ಕೆ ಕಾರಣ ಇಲ್ಲ. ಯಾಕಂದರೆ ನಾನು Kadabagere ವಾರ್ಡ್ನಲ್ಲಿ ಎರಡನೇ ಸರಿ ಗೆದ್ದಿರೋದು ಇಂಡಿಪೆಂಡೆಂಟಾಗಿ. ಆಮೇಲೆ ನಾನು ತಾಲೂಕು ಅಧ್ಯಕ್ಷ, ಮಹಿಳಾ ತಾಲೂಕು ಅಧ್ಯಕ್ಷರು ಕಾಂಗ್ರೆಸ್ಸಿನ ಆಗಿರ್ತೇನೆ. ಮತ್ತು ಸಾಮಾಜಿಕ ಜಾಲತಾಣದಲ್ಲೂ ಕೆಟ್ಟದಾಗಿ ಟ್ರೋಲ್ ಮಾಡಿದ್ದೀರಿ. ಇದು ಟ್ರೋಲ್ ಮಾಡಬೇಕನ್ನೇ ವಾಸ್ತವ ಏನು ಅಂತ ತಿ ಮೆಸ್ಕಾಮರ್ ನಿಮಗೇನಾರು ಮಾಹಿತಿ ಕೊಟ್ಟಿದ್ರಾ? ಮತ್ತು ನನಗೆ ನನಗಾಗಲಿ ನಮ್ಮ ಮನೆಯವರಿಗಾದರೂ ಅದ್ರ ಬಗ್ಗೆ ತಿಳ್ಕೊಂಡು ನೀವು ಹಾಕಬೇಕಾಗಿತ್ತು ಅಂತ ಹೇಳ್ತೀವಿ ನಾವು. ಅದೇ ಬಿ ಜೆ ಪಿಯ ಯಾ ನಮ್ಮ ಸಂಗಮೇಶ್ವರ ಮೆಸ್ಕಾಮಲ್ಲಿ ಐನೂರಕ್ಕೂ ಹೆಚ್ಚು ಜನಗಳಿಗೆ ದಂಡ ವಿಧಿಸಿದ್ದಾರೆ. ಅದನ್ನ ಯಾಕೆ ನೀವು ಬಿ ಜೆ ಪಿಯವರು ಮಾಧ್ಯಮದ ಮುಂದೆ ತರಲಿಲ್ಲ? ನಿಮ್ಮದೇ ಹೋಬಳಿ ಅಧ್ಯಕ್ಷರುಗಳ ಮ ಒಂದೂವರೆ ಒಂದೂವರೆ ಲಕ್ಷ ಎರಡು ಸರಿ ವಿಧಿಸಿದ್ರಲ್ಲ, ಅದು ಬಿ ಜೆ ಪಿ ಹೋಬಳಿ ಅಧ್ಯಕ್ಷರ ಬಗ್ಗೆ ಯಾಕೆ ನೀವು ಮಾಧ್ಯಮದ ಬಗ್ಗೆ ತಿಳ ತರಲಿಲ್ಲ? ಮತ್ತು ನ ಅದೇ ನನ್ನಂತೆಯೇ ಗ್ರಾಮ ಪಂಚಾಯತಿ ಮೆಂಬರಿಗೆ ಅವರಿಗೂ ದಂಡ ವಿಧಿಸಿದ್ರು, ಆವಾಗ ನಿಮಗೆ ಮಾಧ್ಯಮದವ್ರಿಗೆ ಕೊಡಬೇಕು ಅಂತ ಅನಿಸಿರ್ಲಿಲ್ವಾ? ಹೆಣ್ಮಕ್ಳ ಮೇಲೆ ರಾಜಕೀಯ ಮಾಡಬೇಕು, ರಾಜಕೀಯನ ರಾಜಕೀಯಕ್ಕೋಸ್ಕರ ಹೆಣ್ಮಕ್ಳನ್ನ ಬಳಸ್ಕೊಂಡು ರಾಜಕೀಯ ಮಾಡಬೇಡಿ. ಯಾಕಂದರೆ ರಾಮಾಯಣ ಯಾವುದರಿಂದ ನಡೀತು ಅಂತ ಗೊತ್ತಿದೆ, ಮಹಾಭಾರತ ಯಾವುದರಿಂದ ನಡೆದಿದೆ ಅಂತ ಗೊತ್ತಿದೆ. ಈ ರಾಜಕೀಯ ನಿಮಗೆ ಹೆಣ್ಮಕ್ಳನ್ನ ಇಟ್ಕೊಂಡು ರಾಜಕೀಯ ಮಾಡಿದ್ರೆ ಇದು ಮುಂದಿನ ದಿನದಲ್ಲಿ ಇದು ನಿಮಗೆ ಒಳ್ಳೇದಲ್ಲ ಅಂತ ಹೇಳ್ತೀನಿ ನಾನು.
ಹತ್ತೊಂಬತ್ತು ಇಪ್ಪತ್ತನೇ ತಾರೀಕು ಆಶಾ ನಾರಾಯಣಗೌಡರ ಮನೆಯಲ್ಲಿ ವಿದ್ಯುತ್ ಕಳ್ಳತನ ಅಂತ ಒಂದು ಮಾಧ್ಯಮಗಳಲ್ಲಿ ಭಾಳ ಜೋರಾಗಿ ರಾಜ್ಯ ಮಟ್ಟದಲ್ಲಿ ಪ್ರಸಾರ ಆಯಿತು. ಬಹುಶಃ ಅದು ನಾವು ಇಲ್ಲಿ ಬಂದೆಲ್ಲ ವಸ್ತುಸ್ಥಿತಿ ನೋಡಿದಾಗ ಆ ರೀತಿ ಯಾವುದೇ ಕಳ್ತನ ಇಲ್ಲ. ಮೂರು ಮೀಟ್ರು ಮೂರು ಮೀಟ್ರ್ ಈ ಮನೆಯಲ್ಲಿತ್ತು. ಆ ಮೂರು ಮೀಟ್ರಲ್ಲಿ ಒಂದು ಮನೆಗೆ ಒಂದು ಮೀಟ್ರಿಂದ ಎರಡು ಮನೆಗೆ ತಗೊಂಡಿದ್ರು. ಬಿಲ್ಲು ಕೂಡ ಬಂದಿರುತ್ತೆ. ನಾನ್ನೂರ ತೊಂಬತ್ತು ರೂಪಾಯಿ ನಾನ್ನೂರ ತೊಂಬತ್ತು ರೂಪಾಯಿ ಬಿಲ್ಲು ಬಂದಿದೆ. ಅದು ಇದು ಹೋಗಿ ಏನು ಅಲ್ಲಿ ಏನು ಉಚಿತ ಹೋಗಿ ಫ್ರೀ ಹೋಗಿ ಅದು ಬಂದಿದೆ. ಬಟ್ ಇದನ್ನು ರಾಜಕೀಯ ದುರುದ್ದೇಶಕ್ಕೋಸ್ಕರ ಮಾಡಿದ್ದಾರೆ ವಿನಃ ಯಾವುದೇ ರೀತಿಯ ಅದರಲ್ಲೂ ಲಕ್ಷಾಂತರ ರೂಪಾಯಿ ದಂಡ ಕಟ್ಟಲಾಗಿದೆ ಅಂತ ಬಂದಿದೆ. ಲಕ್ಷಾಂತರ ರೂಪಾಯಿ ದಂಡ ಕಟ್ಟೋದಕ್ಕೆ ಯಾವುದೇ ದಾಖಲೆಯೂ ಇಲ್ಲ, ದಂಡನೂ ಕಟ್ಟಿಲ್ಲ, ಮೆಸ್ಕಾಮ್ನವ್ರು ಸ್ಟೇಟ್ಮೆಂಟ್ ಇಲ್ಲ, ಎಫ್ ಐ ಆರ್ ಮಾಡಿಲ್ಲ, ಕಾನೂನು ಕ್ರಮ ತಗೊಂಡಿಲ್ಲ, ಯಾವುದೂ ತಗೊಂಡಿಲ್ಲ. ಆದರೆ ಕಿಡಿಗೇಡಿ ಯುವಕರು ಒಂದಷ್ಟು ಜನ ಆಶಾ ನಾರಾಯಣಗೌಡರ ಏಳಿಗೆಯನ್ನು ಸಹಿಸ್ತೇ ಇದ್ದಂಥವ್ರು. ಇದನ್ನು ಮಾಡಬಾರ್ದು. ನಾವು ರಾಜಕಾರಣ ಮಾಡಬೇಕಾದ್ರೆ ಯಾವುದೋ ಒಂದು ವಿಚಾರ, ಅಭಿವೃದ್ಧಿ ವಿಚಾರ ಇರಲಿ, ಇನ್ನೊಂದು ವಿಚಾರ ಇರಲಿ, ನಾವು ಅದರಲ್ಲಿ ರಾಜಕಾರಣ ಮಾಡಬೇಕು ಬಿಟ್ಟರೆ ಈ ರೀತಿ ಒಬ್ಬ ಹೆಣ್ಣುಮಗಳನ್ನು ಮಾನ ಕಳೆಯೋದಾಗಲಿ, ಅವರ ಯಜಮಾನರಿದ್ದರು, ಯಜಮಾನರ ಹೆಸರನ್ನೇ ತಗೋಬೋದಾಯಿತು. ಬಟ್ ಯಜಮಾನರ ಹೆಸರನ್ನು ಬಿಟ್ಟು ತಾಲೂಕು ಅಧ್ಯಕ್ಷನ ಒಂದೇ ಕಾರಣಕ್ಕೆ ಅವರು ಕೂಡ ಭಾಳ ಕಷ್ಟದಲ್ಲಿ ಮೇಲೆ ಬಂದವರು, ಭಾಳ ಕಷ್ಟದಲ್ಲಿ ರಾಜಕಾರಣದಲ್ಲಿ ಅವರೊಂದು ಬದ್ಧತೆಯಿಂದ ಮೇಲೆ ಬಂದವರು, ನಿಷ್ಠುರವಾದ ನಿಷ್ಠುರವಾದಿಯವರು, ನಿಷ್ಠುರವಾಗಿ ಮಾತಾಡ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ಕೆಲವರಿಗೆ ಅದು ಆಗೋದಿಲ್ಲ, ಅವ್ರ ಕ ಅವ್ರ ಕಂಡ್ರೆ ಆಗೋದಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೆ ಇದು ಸತ್ಯಕ್ಕೆ ದೂರವಾದ ವಿಚಾರ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಈ ರೀತಿಯಾಗಿ ರಾಜಕಾರಣದಲ್ಲಿ ಕ್ಷುಲ್ಲಕವಾದ ರಾಜಕಾರಣವನ್ನು ಯಾವುದೇ ಪಕ್ಷ ಇರಲಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಬಿ ಜೆ ಪಿ ಇರಲಿ, ಯಾರೇ ಇರಲಿ, ಈ ಥರ ಒಂದು ವಿಕೃತ ಮನಸ್ಥಿತಿಯನ್ನು ಹೊಂದಿರೋದು ಮುಂದಿನ ದಿನಗಳಲ್ಲಿ ಇದು ಆಘಾತಕಾರಿ, ಇದು ಒಳ್ಳೆಯ ಬೆಳವಣಿಗೆನಲ್ಲ. ಹಾಗಾಗಿ ನಾನು ಈ ವಿಚಾರದಲ್ಲಿ ನಾನು ಅಪ್ ಅವತ್ತೂ ಖಂಡಿಸಿದ್ದೆ. ಸಾಮಾಜಿಕ ಜಾಲತಾಣದಲ್ಲಿ ಅತ್ಯಂತ ಕಠೋರವಾಗಿ ನಾನು ಬರೆದಿದ್ದೆ. ಆಶಾ ನಾರಾಯಣಗೌಡರು ಪರ ಅಂತಲ್ಲ, ಇದು ಒಂದು ವಿಕೃತಿ ಮನಸ್ಸಿನ ವಿರುದ್ಧ ಬರೆದಿದ್ದೆ. ಇವತ್ತು ಕೂಡ ಈ ನಿಮ್ಮ ಒಂದು ನ್ಯೂಸ್ಗೆ, ಮಲೆನಾಡು ನ್ಯೂಸ್ಗೆ ನೀವೊಂದು ನ್ಯೂಸ್ ಮಾಡಿದ್ದೀರಿ, ಒಳ್ಳೆ ಅದು ಅದರಲ್ಲೇನು ನಮ್ಮ ನೀವು ನೀವು ನ್ಯೂಸ್ ಮಾಡಿದ್ರೆ ತಪ್ಪಿಲ್ಲ. ಎಲ್ಲೂ ಕೂಡ ನೀವು ದಂಡ ಹಾಕಿದ್ದಾರೆ ಇನ್ನೊಂದು ಅಂತ ಎಲ್ಲೂ ನ್ಯೂಸ್ ಮಾಡಲಿಲ್ಲ. ನೀವು ಸತ್ಯವಾದ ನ್ಯೂಸ್ ಮಾಡಿದ್ದೀರಿ. ಯಾಕಂದರೆ ಮೆಸ್ಕಾಮ್ನವ್ರು ಬಂದಿದ್ದರು, ಬಂದಿದ್ದೌದು, ನೋಡಿದ್ದೌದು. ನೋಡಿದ ಮೇಲೆ ಅವ್ರೇನು ವಸ್ತುಸ್ಥಿತಿ ಏನಿದೆ ಅದನ್ನು ಹೇಳಿಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ಹೋಗಿದ್ದಾರೆ. ಅದು ಬಿಟ್ಟು ಮಾಧ್ಯಮಗಳಲ್ಲಿ ಅದು ಯಾವುದೋ ಮಾಧ್ಯಮ ಬಂದಿತ್ತು, ಲಕ್ಷಾಂತರ ರೂಪಾಯಿ ದಂಡ ಕಟ್ಟಿದರು ವಿದ್ಯುತ್ ಕಳ್ಳಿ ಅಂತೇಳಿ ಟ್ರೋಲ್ ಕೂಡ ಮಾಡಿದರು. ಟ್ರೋಲ್ ಮಾಡೋಂಥದ್ದು ಇಲ್ಲಿ ಏನೂ ನಡೆದಿರಲಿಲ್ಲ. ಅದು ಅಮಾನವೀಯ. ಅದು ಆ ಥರ ಎಲ್ಲ ಮಾಡಬಾರ್ದು. ಮುಂದೆ ಕೂಡ ಈ ರೀತಿಯ ಯಾರೇ ಮಾಡಿರಲಿ, ನಾವು ನಾವು ಹೊಂದಾಣಿಕೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಅಭಿವೃದ್ಧಿಗೋಸ್ಕರ ರಾಜಕಾರಣ ಮಾಡೋಣ. ಅಭಿವೃದ್ಧಿಯಲ್ಲಿ ಏನಾದರೂ ಅವ್ರು ಕಳ್ತನ ಮಾಡಿದರೆ, ಬೇರೆ ಮಾಡಿದರೆ, ಅಭಿವೃದ್ಧಿ ಹಣವನ್ನು ಅವರು ದುರುಪಯೋಗ ಪಡಿಸ್ಕೊಂಡಿದ್ರೆ ಅದನ್ನು ಬಹಿರಂಗಪಡಿಸಿ ಅವ್ರ ಮಾನ ಹರಾಜು ಹಾಕಿ ನಾವು ಬೇಡನಲ್ಲ. ಅದು ಬಿಟ್ಟು ಇಂಥವನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ ಅಂತೇಳಿ ನಾನು ಇಲ್ಲಿ ಮಾಡಿರ್ತಕ್ಕಂಥವರಿಗೆ ಒಂದು ಕಿವಿ ಮಾತನ್ನು ಹೇಳ್ತೇನೆ.